ಸ್ವಾಗತ. ಇಂದು ನಾವು ಮಾತನಾಡಲಿರುವುದು ಎಲ್ಲರಿಗೂ ಅಗತ್ಯವಿರುವ ವಿಷಯ, ಆದರೆ ಹೆಚ್ಚು ಜನರಿಗೆ ಸಂಪೂರ್ಣ ಮಾಹಿತಿ ಇಲ್ಲ. ಚಿನ್ನದ ಸಾಲ ಎರಡು ಸಾವಿರ ಇಪ್ಪತ್ತೈದರ ಹೊಸ ನಿಯಮಗಳು. ಚಿನ್ನವನ್ನು ಜಮಾ ಇಟ್ಟು ಸಾಲ ಪಡೆಯುವುದು ತುಂಬ ಸಾಮಾನ್ಯವಾದ ವಿಷಯ. ಆದರೆ ಈ ಹೊಸ ನಿಯಮಗಳು ಗೊತ್ತಿಲ್ಲದೆ ಇದ್ದರೆ ನಿಮ್ಮ ಲೋನ್ ರಿಜೆಕ್ಟ್ ಆಗಬಹುದು, ಎಚ್ಚರ. ಇಂದಿನ ದಿನಗಳಲ್ಲಿ ಯಾವುದೇ ಬ್ಯಾಂಕ್ ಅಥವಾ Finance ಕಂಪನಿಗೆ ಹೋಗಿ ಚಿನ್ನವನ್ನು ಜಮಾ ಇಟ್ಟು ಪ್ಯಾನ್ ಕಾರ್ಡ್ ಅಥವಾ ಆಧಾರ್ ಕಾರ್ಡ್ ತೋರಿಸಿ ತಕ್ಷಣ ಸಾಲವನ್ನು ಪಡೆಯಬಹುದಾಗಿತ್ತು. ಹಾಗೆ ಲೋನ್ ಮೌಲ್ಯ ಕೂಡ ಹೆಚ್ಚು ಇರುತ್ತಾ ಇತ್ತು. ಕೆಲವೊಮ್ಮೆ ಚಿನ್ನದ ಮೌಲ್ಯದ ನೈಂಟಿ ಪರ್ಸೆಂಟ್ವರೆಗೆ ಲೋನನ್ನು ಸಿಗುತ್ತಾ ಇತ್ತು. ಆದರೆ ಈಗ ನಿಯಮಗಳು ಬದಲಾಗಿವೆ. ಇದೀಗ ಎರಡು ಸಾವಿರ ಇಪ್ಪತ್ತೈದರ ಹೊಸ ನಿಯಮಗಳ ಪ್ರಕಾರ ನಿಮಗೆ ಚಿನ್ನದ ಸಾಲ ಪಡೆಯಲು ಈ ಎಲ್ಲ ನಿಯಮಗಳು ಅವಶ್ಯಕತೆ ಇರುತ್ತೆ. ಮೊದಲದಾಗಿ ಪ್ಯಾನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಎರಡು ಕಡ್ಡಾಯವಾಗಿ ಇರಬೇಕು. ಹಾಗೆ ಎರಡು ಲಕ್ಷಕ್ಕಿಂತ ಹೆಚ್ಚು ಲೋನ್ ಪಡೆಯಲು ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಬೇಕಾಗಬಹುದು. ಹಾಗೆ ಚಿನ್ನದ ಶುದ್ಧತೆಯನ್ನು ಕಡ್ಡಾಯವಾಗಿ ಪರೀಕ್ಷೆ ಮಾಡಲಾಗುತ್ತೆ. ಇಪ್ಪತ್ತೆರಡು ಕ್ಯಾರೆಟ್ ಅಥವಾ ಹೆಚ್ಚು ಇರಬೇಕು. ಎಪ್ಪತ್ತೈದು ಪರ್ಸೆಂಟ್ ಮೌಲ್ಯಕ್ಕಿಂತ ಹೆಚ್ಚು ಲೋನ್ ಪಡೆಯಲು ಸಿಗುವುದಿಲ್ಲ. ಉದಾಹರಣೆಗೆ ನೀವು ಒಂದು ಲಕ್ಷದ ಒಂದು ಲಕ್ಷ ಮೌಲ್ಯದ ಚಿನ್ನವನ್ನು ಇಟ್ಟರೆ ನಿಮಗೆ ಎಪ್ಪತ್ತೈದು ಸಾವಿರವರೆಗೆ ಮಾತ್ರ ಲೋನ್ ಸಿಗುತ್ತೆ. ಹಾಗೆ ಸಾಲವನ್ನು ತೀರಿಸಲು ತಪ್ಪಿದರೆ ನಿಮಗೆ ಲೇಟ್ ಚಾರ್ಜ್ ಕೂಡ ಹೆಚ್ಚಾಗಬಹುದು. ಇನ್ನು ಒಂದೇ ವಿಷಯ ಎಂದರೆ ಆರ್ ಬಿ ಐನಲ್ಲಿ ನೋಂದಾಯಿತ ಬ್ಯಾಂಕ್ ಅಥವಾ ಎನ್ ಎಫ್ ಸಿ ಸಂಸ್ಥೆಗಳಲ್ಲಿ ಮಾತ್ರ ಲೋನನ್ನು ಪಡೆಯಿರಿ. Bank of Baroda, S B I, Muthoot Finance, Manappuram ಮತ್ತು ಇವು ಸುರಕ್ಷಿತ ಆಯ್ಕೆಗಳಾಗಿವೆ ಚಿನ್ನದ ಲೋನ್ ಪಡೆಯೋಕೆ. ಹಾಗೆ ಇವುಗಳಿಂದ ಎಚ್ಚರಿಕೆ ಇರಿ. ನೋ ಡಾಕ್ಯುಮೆಂಟ್ಸ್ ಲೋನ್ ಅಂತ ಹೇಳೋ ಆ್ಯಪ್ಸ್ನ ನೀವು ನಂಬಬೇಡಿ. ನಿಮ್ಮ ಚಿನ್ನವನ್ನು ಕೇವಲ ಸಣ್ಣ ಸಾಲಕ್ಕೆ ಮಾ ಸಣ್ಣ ಸಾಲಕ್ಕೆ ಕಳೆದುಕೊಳ್ಳಬೇಡಿ. ಗೂಗಲಲ್ಲಿ ಕಂಪನಿ ರಿವ್ಯೂ ನೋಡಿದ ಮೇಲೆ ತೀರ್ಮಾನಿಸಿ. ಚಿನ್ನ ನಿಮ್ಮ ಆಸ್ತಿ, ಅದನ್ನು ಮಾರಾಟ ಮಾಡೋದು ತುಂಬ ಸುಲಭ, ಆದರೆ ಮರುಪಡೆಯೋದು ತುಂಬ ಕಷ್ಟ. ಇಂತಹ ತಪ್ಪುಗಳನ್ನು ತಪ್ಪಿಸಿ. ಯಾವುದೇ ಲೋನಲ್ಲಿ ಚಿನ್ನ ಲೋನನ್ನು ಪಡೆಯುವಾಗ ನೀವು ಆಧಾರ್ card, PAN card, bank passbook ಅಥವಾ ಸ್ಟೇಟ್ಮೆಂಟ್, ಚಿನ್ನದ ವ್ಯವಹಾರ ಮತ್ತು ಎರಡು ಲಕ್ಷಕ್ಕಿಂತ ಹೆಚ್ಚು ಬೇಕಾದರೆ I T ಆರನ್ನು ಈ ಡಾಕ್ಯುಮೆಂಟ್ಸ್ಗಳನ್ನು ಕೊಡಬೇಕು. ಇವ ಈ ಹೊಸ ನಿಯಮಗಳ ಪ್ರಕಾರ ಇವೆಲ್ಲ ನಿಯಮಗಳು ನಿಮ್ಮ ಹಿತಕ್ಕಾಗಿ. ಸರಿಯಾದ ವಿನ ವಿಧಾನದಲ್ಲಿ ಲೋನ್ ಪಡೆಯಿರಿ, ಭದ್ರತವಾಗಿ ಪಾವತಿ ಮಾಡಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅನಿಸಿದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು.